ನೇಕಾರರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಜಿಲ್ಲಾ ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಪ್ರತಿಭಟನೆ. ನೇಕಾರರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಜಿಲ್ಲಾ ನೇಕಾರ ಸಮುದಾಯಗಳ ಒಕ್ಕೂಟವು ನಗರದಲ್ಲಿ ಪ್ರತಿಭಟನೆ ನಡೆಸಿತು. ನಗರದ ಜಯದೇವ ವೃತ್ತದಿಂದ ಆರಂಭಗೊಂಡ ಪ್ರತಿಭಟನಾ ಮೆರವಣಿಗೆ ಪಾಲಿಕೆ ಎದುರಿನ ಉಪವಿಭಾಗಾಧಿಕಾರಿ ಕಚೇರಿ ತಲುಪಿ ಎಸಿಗೆ ಮನವಿ ಸಲ್ಲಿಸುವ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ರವಾನೆ ಮಾಡುವಂತೆ ಆಗ್ರಹಿಸಿದರು. ಒಕ್ಕೂಟದ ಗೌರವಾಧ್ಯಕ್ಷ ಬಸವರಾಜ್ ಡಿ ಗುಬ್ಬಿ ಮಾತನಾಡಿ, ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ನಲ್ಲಿ ಬಿಜೆಪಿ ಸರ್ಕಾರ ಘೋಷಣೆ ಮಾಡಿದ್ದ ನೇಕಾರರ ಅಭಿವೃದ್ಧಿ ನಿಗಮ ಇನ್ನೂ ಕಾರ್ಯಾರಂಭ ಮಾಡಿಲ್ಲ. ಶೀಘ್ರವೇ ನೇಕಾರ ಅಭಿವೃದ್ಧಿ ನಿಗಮ ಕಾರ್ಯಾರಂಭ ಮಾಡಬೇಕು. ನೇಕಾರರ ಅಭಿವೃದ್ಧಿಗೆ ನೂರು ಕೋಟಿ ರೂಪಾಯಿಗಳನ್ನು ಮೀಸಲಿಡಬೇಕು. ದಾವಣಗೆರೆಯಲ್ಲಿ ಜವಳಿ ಪಾರ್ಕ್ ನಿರ್ಮಿಸಬೇಕೆಂದು ಒತ್ತಾಯಿಸಿದರು. ರಾಜ್ಯದಲ್ಲಿ ಅರವತ್ತು ಲಕ್ಷ ಜನಸಂಖ್ಯೆ ಇರುವ ನೇಕಾರರಿಗೆ ರಾಜಕೀಯ ಪ್ರಾತಿನಿಧ್ಯ ಕಲ್ಪಿಸಬೇಕು. ಆತ್ಮಹತ್ಯೆ ಮಾಡಿಕೊಂಡ ನೇಕಾರರ ಕುಟುಂಬಗಳಿಗೆ ಪರಿಹಾರ ಧನ ಶೀಘ್ರವೇ ನೀಡಬೇಕು. ಕರ್ನಾಟಕ ಹ್ಯಾಂಡ್ಲೂಮ್ಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಮುಖಾಂತರ ರಾಜ್ಯದ ಪ್ರತಿಯೊಬ್ಬ ಸರ್ಕಾರಿ ನೌಕರನಿಗೆ ಕೈಮಗ್ಗ ನೇಕಾರ ನೇಯ್ದ ಎರಡು ಜೊತೆ ಬಟ್ಟೆ ಖರೀದಿಸುವಂತೆ ಆದೇಶಿಸಬೇಕು. ವಿದ್ಯಾರ್ಥಿಗಳಿಗೆ ಸ್ಕೂಲ್ ಯೂನಿಫಾರ್ಮ್ ಬಟ್ಟೆಗಳನ್ನು ನೇಕಾರರಿಂದಲೇ ಖರೀದಿ ಮಾಡಬೇಕೆಂದು ಮನವಿ ಮಾಡಿದರು. Power loom development corporation, handloom development corporation, Karnataka ರೇಷ್ಮೆ ಅಭಿವೃದ್ಧಿ ನಿಗಮಕ್ಕೆ ಮೂಲ ನೇಕಾರರನ್ನೇ ಅಧ್ಯಕ್ಷರನ್ನಾಗಿ ಮಾಡಬೇಕು. ನೇಕಾರ ಸಮ್ಮಾನ್ ಯೋಜನೆಯಿಂದ ಹೊರಗುಳಿದ ನೇಕಾರರ ಗಣತಿಯನ್ನು ಶೀಘ್ರವೇ ಪೂರ್ಣಗೊಳಿಸಿ ಅವರಿಗೆ ನೇಕಾರ ಸಮ್ಮಾನ್ ಯೋಜನೆ ತಲುಪುವಂತೆ ಆಗಬೇಕು. ಕೈಮಗ್ಗ ಅಭಿವೃದ್ಧಿ ನಿಗಮದಲ್ಲಿ ನಡೆದ ಹಗರಣದ ತನಿಖೆಗೆ ಒಳಪಡಿಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸಬೇಕು. ನೇಕಾರರ ವಿದ್ಯುತ್ ಬಿಲ್ ಬಾಕಿಯನ್ನು ಸರ್ಕಾರವೇ ಭರಿಸಬೇಕು ಹಾಗೂ ವಿದ್ಯುತ್ ಅನ್ನು ಉಚಿತವಾಗಿ ನೀಡುತ್ತಿದ್ದು ಹತ್ತರಿಂದ ಇಪ್ಪತ್ತು ಎಚ್ಪಿವರೆಗಿನ ವಿದ್ಯುತ್ ದರವನ್ನು ಒಂದು ರೂಪಾಯಿ ಇಪ್ಪತ್ತೈದು ಪೈಸೆವರೆಗೆ ನಿಗದಿಪಡಿಸಿ ಆದೇಶ ಹೊರಡಿಸಬೇಕು. ಅಲ್ಲದೆ ಕಟ್ಟಡ ಕಾರ್ಮಿಕರ ಮಾದರಿಯಲ್ಲಿ ನೇಕಾರರಿಗೂ ಸೌಲಭ್ಯ ಒದಗಿಸಬೇಕೆಂದು ಆಗ್ರಹಿಸಿದರು. ಈ ವೇಳೆ Shivakumar P Sunkapura, K N Venkatesh, Somashekar Yadalli, Karibasappa Airani, Parashuram Nandigavi, Ramappa, Parashuram, Manjunath, Ravindra, Chandru, Thippeswamy, Pramod, Vittal ಇತರರು ಇದ್ದರು.
ಇವತ್ತು ಇಡೀ ರಾಜ್ಯದಾದ್ಯಂತ ನೇಕಾರರ ಬೇಡಿಕೆಗಳಿಗೆ ಒತ್ತಾಯಿಸಿ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಹಲವಾರು ಬೇಕಾ ಬೇಡಿಕೆಗಳಿಗೆ ಸರ್ಕಾರ ಈ ಕೂಡಲೇ ಸ್ಪಂದಿಸಬೇಕು. ಇಲ್ಲದೇ ಹೋದಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಾದ್ಯಂತ ಉಗ್ರವಾಗಿ ಹೋರಾಟವನ್ನು ಮಾಡ್ತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಮೂಲಕ ಸರ್ಕಾರಕ್ಕೆ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸ್ವಾಮಿ, ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಬಿಜೆಪಿ ಸರ್ಕಾರ ಏನು ನಿಗಮವನ್ನ ನಿಗಮವನ್ನ ಘೋಷಣೆ ಮಾಡ್ತು, ಕರ್ನಾಟಕ ರಾಜ್ಯ ನೇಕಾರ ಅಭಿವೃದ್ಧಿ ನಿಗಮವನ್ನು ನಾವು ಸ್ಥಾಪನೆ ಮಾಡ್ತೇವೆ ಅಂತಂದೇಳಿ ಕಳೆದ ಬಿಜೆಪಿ ಸರ್ಕಾರ ಏನು ಘೋಷಣೆ ಮಾಡ್ತು, ಕಳೆದ ಒಂಬತ್ತು ತಿಂಗಳಿಂದ ಇದು ಇಂಪ್ಲಿಮೆಂಟ್ ಆಗಿಲ್ಲ. ಈ ಕೂಡಲೇ ಮೊನ್ನೆ ನಮ್ಮ ಅಪೇಕ್ಷೆ ಇತ್ತು, ನೇಕಾರರ ಅಪೇಕ್ಷೆ, ಮೊನ್ನೆ ಬಜೆಟ್ನಲ್ಲಿ ಸುಮಾರು ನೂರ ಐವತ್ತು ಕೋಟಿ ರೂಪಾಯಿಗಳನ್ನ ನಿಗದಿಪಡಿಸಿ ಈ ನಿಗಮವನ್ನು ಅಭಿವೃದ್ಧಿ ಕೊಡಿಸ್ತೀಯ ಅಂತಕ್ಕಂಥ ಆಸೆಯನ್ನ ಅರವತ್ತು ಲಕ್ಷ ನೇಕಾರರು ನಾವು ಇಟ್ಕೊಂಡ್ ಬಂದಿದ್ವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ತಮ್ಮ ಗಮನಕ್ಕೆ ಹೇಳ್ತಾ ಇದ್ದೇನೆ, ಒಂದೊತ್ತು ಊಟಕ್ಕೆ ಇಲ್ಲದಂತ ಪರಿಸ್ಥಿತಿಯಲ್ಲಿ ಇವತ್ತು ನೇಕಾರರು ಜೀವನ ಮಾಡ್ತಾ ಇದ್ದಾರೆ. ಹಾಗಾಗಿ ದಯಮಾಡಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ, ಇಡೀ ರಾಜ್ಯದ ಅರವತ್ತು ಲಕ್ಷದ ನೇಕಾರರ ಪರವಾಗಿ ಅಭಿವೃದ್ಧಿ ನಿಗಮವನ್ನ ದಯಮಾಡಿ ಆದಷ್ಟು ಬೇಗ ಕಾರ್ಯಾರಂಭ ಮಾಡಬೇಕು ಅಂತ ಮೂಲಕ ಈ ಮೂಲಕ ತಮ್ಮಲ್ಲಿ ಕೋರ್ತಾ ಇದ್ದೇವೆ. ಸರ್, ದಾವಣಗೆರೆಯಲ್ಲಿ ಜವಳಿ ಪಾರ್ಕ್ ಎಷ್ಟಾಗತ್ತೆ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ದಾವಣಗೆರೆಯಲ್ಲಿ ಮ್ಯಾಂಚೆಸ್ಟರ್ ಅಂತಕ್ಕಂಥ ಕರೆದಿರ್ತಕ್ಕಂಥ ದಾವಣಗೆರೆಯಲ್ಲಿ ಇವತ್ತು ನೇಕಾರಿಕೆ ಅಂತಕ್ಕಂಥದ್ದಿಲ್ಲ. ದಯಮಾಡಿ ಜವಳಿ ಅಭಿವೃದ್ಧಿ ನಿಗಮ, ಜವಳಿ ಜವಳಿ ಇಲಾಖೆಯಿಂದ ಜವ ಜವಳಿ ಪಾರ್ಕನ್ನ ಈ ಮೂಲಕ ಸ್ಥಾಪಿಸಬೇಕು ಅಂತಕ್ಕಂಥ ಆಗ್ರಹವನ್ನ ನಾವು ಮಾಡ್ತಾ ಇದ್ದೇವೆ. ಸ್ವಾಮಿ, ಅರವತ್ತು ಲಕ್ಷ ನೇಕಾರರಿದ್ರು ನಮ್ಮದೇ ರೆಪ್ರೆಸೆಂಟೇಷನ್ ಇಲ್ಲ. ಒಬ್ಬ ಹುಡುಕಾಡಿದ್ರೆ ಒಬ್ಬ ಎಂ ಎಲ್ ಸಿ, ಒಬ್ಬ ಎಂ ಪಿಗಳು ಸಿಗದಂಥ ಸಂದರ್ಭದಲ್ಲಿ, ಒಬ್ಬ ಎಂ ಎಲ್ ಸಿ ಸಿಗದಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಹದಿನೇಳು ಹದಿನೇಳು ಎಂ ಎಲ್ ಎ ಕ್ಷೇತ್ರಗಳು, ಮೂರು ಎಂ ಪಿ ಕ್ಷೇತ್ರಗಳಲ್ಲಿ ನೇಕಾರರ ಬಹುಳ್ಯ ಪ್ರದೇಶದಲ್ಲಿ ಒಬ್ಬರೇ ಒಬ್ರಿಗೂ ನೇಕಾರಿಗೂ ತಾವು ಅವಕಾಶ ಮಾಡಿಕೊಡ್ತಾ ಇಲ್ಲ. ರಾಜ್ಯ ಕರ್ನಾಟಕ ರಾಜ್ಯದ ಎಲ್ಲಾ ಪಕ್ಷದವ್ರಿಗೂ ನಾನು ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದೇನೆ. ಸ್ವಾಮಿ, ನಾವು ನೇಕಾರರು ಅಂದ್ರೆ ಬರೀ ನಿಮ್ಗೆ ಓಟ್ ಹಾಕ್ಲಿಕ್ಕೆ ಅಷ್ಟೇ ಇಲ್ಲ, ದಯಮಾಡಿ ನಮ್ಮನ್ನ ಓಟ್ ಹಾಕ್ಲಿಕ್ಕೆ ಅಷ್ಟೇ ಪರಿಗಣಿಸಬೇಡಿ. ಈ ಮೂಲಕ ನಾನು ಆಗ್ರಹ ಪಡ್ತಾ ಇದ್ದೇನೆ, ಎಲ್ಲಾ ರಾಜಕೀಯ ಪಕ್ಷಗಳು ರಾಜಕೀಯ ಪ್ರಾತಿನಿಧ್ಯ ಕೊಡಬೇಕು ಅಂತಕ್ಕಂಥ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಸ್ವಾಮಿ ನೇಕಾರರು. ಇವತ್ತು ನೀವು ಕೇರಳಕ್ಕೆ ಹೋಗಿ ಹದಿನೈದು ಲಕ್ಷ ರೂಪಾಯಿ ದುಡ್ಡು ಕೊಡ್ತೀರಾ, ಕೇರಳಕ್ಕೆ ಹೋಗಿ ರಾಹುಲ್ ಗಾಂಧಿ ಹೇಳ್ದ ಅಂತಕ್ಕಂಥ ಒಂದೇ ಒಂದು ಉದ್ದೇಶಕ್ಕೆ ಕರ್ನಾಟಕ ದುಡ್ಡನ್ನು ತಗೊಂಡೋಗಿ ಅಮೌಂಟ್ ಅನ್ನ ಕೇರಳ ಕೇರಳದವ್ರಿಗೆ ಕೊಡ್ತೀರಾ. ಸ್ವಾಮಿ, ನಮ್ಮ ನೇಕಾರರು ನಲವತ್ತೆಂಟು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಇಡೀ ರಾಜ್ಯದಲ್ಲಿ. ಇನ್ನೂ ಅರ್ಧ ಆದಷ್ಟು ಜನರಿಗೆ ಇನ್ನೂ ಫಲಾನುಭವ ಫಲಾನುಭವಿಗಳಾಗಿಲ್ಲ, ಅವರಿಗೆ ನಿಮ್ಗೆ ಅಮೌಂಟ್ ಅನ್ನು ಕೊಡ್ಲಿಕ್ಕಾಗಿಲ್ಲ. ಆಗ್ರಹ ಮಾಡ್ತಾ ಇದ್ದೇವೆ, ಇವತ್ತು ನೇಕಾರರು ಮತ್ತೊಂದ್ಸರಿ ಬೀದಿಗಿಳಿತೇವೆ. ನಿಮ್ಮಲ್ಲಿ ನಾವು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೇವೆ, ನೇಕಾರರ ಕುಟುಂಬಗಳು ಯಾರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅವ್ರಿಗೆ ಪರಿಹಾರ ನಿಧಿ ಕೊಡ್ಬೇಕಂತಕ್ಕಂಥ ಆಗ್ರಹವನ್ನ ನಾವು ಮಾಡ್ತಾ ಇದ್ದೇವೆ. ಸ್ವಾಮಿ, ಈ ಮೂಲಕ ತಮ್ಮಲ್ಲಿ ಮತ್ತೊಂದು ವಿನಂತಿ ಮಾಡ್ಕೊಳ್ತೇವೆ, ಇಡೀ ರಾಜ್ಯದಲ್ಲಿ ಎಷ್ಟು ಇಲಾಖೆಗಳಿದ್ದಾವೆ ಆ ಎಲ್ಲಾ ಇಲಾಖೆಗಳಿಗೂ ಸಹ ತಾವು ಒಂದು ಆದೇಶ ಮಾಡಿ, ಒಂದು ರಾಜ್ ಒಂದು ವರ್ಷದಲ್ಲಿ ಎರಡು ಜೊತೆ ಬಟ್ಟೆಯನ್ನ ಒಬ್ಬ ರಾಜ್ಯ ಸರ್ಕಾರಿ ನೌಕರ ಖರೀದಿ ಮಾಡ್ಬೇಕು ಅಂತಕ್ಕಂಥ ಒಂದು ಆದೇಶವನ್ನ ನೀವು ಮಾಡಿದ್ರಿ ಅಂದ್ರೆ ಇಡೀ ಎಲ್ಲಾ ರಾಜ್ಯದ ನೌಕರರುಗಳು ಎರಡೆರಡು ಜೊತೆ ಬಟ್ಟೆಯನ್ನು ತಗೊಂಡ್ ಬಂದವೆ. ಇವತ್ತು ನೇಕಾರರು ಬೀದಿಗೆ ಬರ್ತಕ್ಕಂಥ ಪರಿಸ್ಥಿತಿ ಇಲ್ಲ ಸ್ವಾಮಿ. ಇವತ್ತು ಜಮಖಂಡಿಯಲ್ಲಿ ಸ್ವಾಮಿ, ಇವತ್ತು ಬಾಗಲಕೋಟ್ನಲ್ಲಿ ಸ್ವಾಮಿ, ಇವತ್ತು ರಬಕವಿಯಲ್ಲಿ ಸ್ವಾಮಿ, ಇವತ್ತು ಬನಕೋಟ್ ಬನಾಟಿಯಲ್ಲಿ ಇವತ್ತು ನೇಕಾರ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಐವತ್ತು ಮಗ್ಗಗಳಿಗೆ ಇಳಿದಿದ್ದೇವೆ ನಾವು. ಮೊಳಕಾಲ್ಮೂರಿನಲ್ಲಿ ಇರ್ತಕ್ಕಂಥ ಇನ್ನೂರು ಎಂಟು ಮಗ್ಗಗಳ ಪರವಾಗಿ ಇವತ್ತು ನಡೀತಾ ಇರೋದು ಇಪ್ಪತ್ತೆಂಟು ಮಗ್ಗ ಸ್ವಾಮಿ. ಹಾಗಾಗಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ, ಯಾರೊಬ್ಬರ ಸ್ವತ್ತನ್ನ ನಾವು ಕೇಳ್ತಾ ಇಲ್ಲ. ನಮ್ಮ ಅಧಿಕಾರ, ನೇಕಾರರ ಅಧಿಕಾರ, ನಾವು ಸ್ವಾಭಿಮಾನಿ ನೇಕಾರರಿದ್ದೇವೆ, ಸ್ವಾಭಿಮಾನದಿಂದ ಕೇಳ್ತಾ ಇದ್ದೇವೆ. ರಾಜ್ಯ ಸರ್ಕಾರ ಈ ಮೂಲಕ ಆಗ್ರಹಪಡಿಸ್ತಾ ಇದ್ದೇವೆ. ಈ ಮೂಲಕ ರಾಜ್ಯ ಸರ್ಕಾರ ನಮಗೆ ಎಲ್ಲ ಸೌಲಭ್ಯಗಳನ್ನ ಕೊಡಬೇಕು ಅಂತಕ್ಕಂಥ ಮನವಿಯನ್ನ ಮಾಡ್ಕೊಳ್ತಾ, ಸ್ವಾಮಿ, ಕರ್ನಾಟಕ ರಾಜ್ಯ ಕೈಮಗ್ಗ ಅಭಿವೃದ್ಧಿ ನಿಗಮದಲ್ಲಿ ನೂರ ಐದು ಕೋಟಿ ರೂಪಾಯಿಗಳ ಭ್ರಷ್ಟಾಚಾರ ಆಗಿದೆ. ಇದೇ ಹಿಂದೆ ಇದ್ದಂತ ಎಂ ಎಲ್ ಎಗಳು ಇದರಲ್ಲಿ ಇದ್ದಾರೆ ಅಂತಕ್ಕಂಥ ಮಾಹಿತಿ ನಮಗಿದೆ. ನಾವು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೇವೆ, ರಾಜ್ಯ ಕೈಮಗ್ಗ ಅಭಿವೃದ್ಧಿಯಲ್ಲಿ ನಡೆದಂತ ಹಗ ಹಗರಣ ಏನಿದೆ ಅದನ್ನ ತನಿಖೆಗೊಳಪಡಿಸಬೇಕು, ನ್ಯಾಯ ನೇಕಾರರಿಗೆ ನ್ಯಾಯವನ್ನು ಕೊಡಿಸ್ಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ. ಧನ್ಯವಾದಗಳು.